Hi.
Hi.
ನಿಮ್ಮ ಹೆಸರು?
ನಿಸರ್ಗ.
ಬಿಗ್ ಬಾಸ್ ನೋಡ್ತೀರಾ? ಬಿಗ್ ಬಾಸ್ ಫಾಲೋ ಮಾಡ್ತಿದ್ರೆ ಯಾರು ತುಂಬಾ ಇಷ್ಟ ನಿಮಗೆ?
ಅಭಿಷೇಕ್.
ಅಭಿಷೇಕ್ ಯಾಕೆ ಇಷ್ಟ?
ಹ್ಯಾಂಡ್ಸಮ್ ಆಗೋರು.
ಹ್ಯಾಂಡ್ಸಮ್ ಆಗಿದ್ರೆ ಅದಕ್ಕೆ ಇಷ್ಟ. ಯಾರು ಇಷ್ಟ ಇಲ್ಲ?
ಸತೀಶ್.
ಯಾಕೆ ಇಷ್ಟ ಇಲ್ಲ? ಈ ವೀಕ್ ಯಾರು ಹೋಗ್ಬೋದು ಗೊತ್ತಿಲ್ವಾ? ಸೊ ಡೈಲಿ ನೀವು ಫಾಲೋ ಮಾಡ್ತೀರಾ. ಸೊ ಏನು ಇಂಪ್ರೂವ್ ಮಾಡ್ಕೊಬೋದು ಬಿಗ್ ಬಾಸ್ ಅಲ್ಲಿ? ಅಂದ್ರೆ ಇವಾಗ ನೋಡ್ತಾ ಇದ್ದೀರಾ, ನಿಮಗೆ ಬೋರ್ ಅನಿಸ್ತಿದ್ಯಾ, ಖುಷಿ ಆಗ್ತಿದ್ಯಾ?
ಖುಷಿ.
ಖುಷಿ ಇದೆ, ಬೋರ್ ಏನೂ ಆಗ್ತಾ ಇಲ್ವಾ? ಯಾವ ತರ ಖುಷಿ ಆಗ್ತಿದೆ ನಿಮ್ಗೆ?
ನೋ,
ಏನ್ ಇಷ್ಟ ಆಗ್ತಿದೆ?
ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಅದೇ ಯಾವ ತರ ಜಗಳ ಆಗಿರ್ಬೋದು ಅಥವಾ ಏನಾದ್ರೂ ಆಗಿರ್ಬೋದು.
ಎಲ್ಲ ಎಲ್ಲ ಇರುತ್ತೆ.
ಓ, ಅಭಿಷೇಕ್ ಇಷ್ಟ ನಿಮ್ಗೆ?
ನಾನು ನೋಡಲ್ಲ.
ನೋಡಲ್ಲ ನೀವು? ನೀವು ನಿಮ್ಗೂ ಅಭಿಷೇಕ ಇಷ್ಟನಾ? ಹುಡುಗಿರಲ್ಲಿ ಯಾರು ಇಷ್ಟ?
ಮಲ್ಲಮ್ಮ.
ಮಲ್ಲಮ್ಮ ಇಷ್ಟ,
ಕಾವ್ಯ.
ಕಾವ್ಯ ಇಷ್ಟನಾ? Okay, thank you.
Thank you.
Hi, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ದಿವ್ಯಾ.
ಸೊ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ತುಂಬಾ ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಆಟ ಆಡ್ತಾರೆ. ಸೊ ಅವ್ರಂದ್ರೆ ನನ್ಗೆ ಜಾಸ್ತಿ ಇಷ್ಟ.
ಓಕೆ, ಹುಡುಗಿರಲ್ಲಿ ಯಾರು ತುಂಬಾ ಇಷ್ಟ?
ಹುಡುಗಿರಲ್ಲಿ ನನಗೆ ಕಾವ್ಯ ಇಷ್ಟ.
ಯಾಕೆ ಇಷ್ಟ?
ಕಾವ್ಯ ಗಿಲ್ಲಿ ಪಾರ್ಟ್ನರ್ ಅಲ್ವಾ?
ಅದಕ್ಕೆ ತುಂಬಾ ಇಷ್ಟನಾ?
ಗಿಲ್ಲಿ ಅಂದ್ರೆ ಇಷ್ಟ ಅಂದ್ರೆ ಕಾವ್ಯ ಅಂದ್ರೆ ಇಷ್ಟ.
ಇವಾಗ ಸಪ್ರೇಟ್ ಆಗಿದ್ದಾರೆ, ಸಪ್ರೇಟ್ ಆದ್ಮೇಲೆ ಯಾರು ಇಷ್ಟ ಆಗುತ್ತೆ?
ಸಪ್ರೇಟ್ ಆದ್ಮೇಲೆ ನನ್ಗೆ ಗಿಲ್ಲಿನೇ ಇಷ್ಟ.
ಗಿಲ್ಲಿನೇ ಇಷ್ಟ. ಸೊ ಏನ್ ಚೇಂಜ್ ಆಗ್ಬೇಕು ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಫೈಟಿಂಗ್ಸ್ ತುಂಬಾ ಆಡ್ತಾರೆ, ವಿತೌಟ್ ರೀಸನ್ನೇ ಫೈಟಿಂಗ್ ಆಡ್ತಾರಲ್ವಾ, ಅದೆಲ್ಲ ಚೇಂಜ್ ಆಗ್ಬೇಕು.
ಏನ್ ಮಾಡ್ಬೋದು
ನಾವೇನು ಮಾಡೋಕ್ಕಾಗಲ್ಲ, ಅವ್ರಿಗೆ ಅವರೇ ಚೇಂಜ್ ಮಾಡ್ಕೋಬೇಕು.
ಅಂದ್ರೆ ನಿಮ್ಮ ಒಪಿನಿಯನ್?
ನನ್ನ ಒಪಿನಿಯನ್ ಅವ್ರಿಗೆ ಅವರೇ ಮಾತಾಡಿ ಕೂಲ್ ಡೌನ್ ಮಾಡ್ಕೋಬೇಕು.
ಓಕೆ, ಈ ವೀಕಲ್ಲಿ ಯಾರು ಹೋಗ್ಬೋದು?
ಈ ವೀಕಲ್ಲಿ ಅಶ್ವಿನಿ ಮೇಡಮ್ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ, ಕಾವ್ಯ ಹೋಗ್ಬೋದು ಅಂತ.
ಯಾರು ಇಷ್ಟ ಇಲ್ಲ?
ನನಗೆ ಅಶ್ವಿನಿ SN ಅವರಂದ್ರೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ಯಾಕೆ ಇಷ್ಟ ಇಲ್ಲ ಅಂದ್ರೆ ಅವ್ರು ತುಂಬಾ ಡಾಮಿನೇಟ್ ಮಾಡ್ತಾರೆ ಒಂದೇ ಪರ್ಸನ್, ಅದಕ್ಕೆ.
Okay okay, thank you. Hi ma'am, ನಿಮ್ಮ ಹೆಸರು?
ಪೂಜಾ.
ಹಾಂ, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಯಾರು ತುಂಬ ಇಷ್ಟ ಬಿಗ್ ಬಾಸಲ್ಲಿ?
ಗಿಲ್ಲಿ.
ಗಿಲ್ಲಿ ಇಷ್ಟ. ಹುಡುಗಿರಲ್ಲಿ?
ಕಾವ್ಯ.
ಪಾರ್ಟ್ನರ್ಸೇ ಇಷ್ಟನಾ?
ಹೌದು.
ಯಾರು ಇಷ್ಟ ಇಲ್ಲ ನಿಮಗೆ?
ಅಶ್ವಿನಿ.
ಯಾಕೆ ಇಷ್ಟ ಇಲ್ಲ?
ತುಂಬ ಓವರ್ ಆ್ಯಕ್ಟಿಂಗು, ಸೊ ಅದಕ್ಕೆ ಇಷ್ಟ ಆಗಲ್ಲ.
ಏನು ತುಂಬ ಚೆನ್ನಾಗಿದೆ ಬಿಗ್ ಬಾಸಲ್ಲಿ ಓವರ್ ಆಲ್?
ಈ ಕಾನ್ಸೆಪ್ಟೇ ಸಕ್ಕತ್ತಾಗಿದೆ. ಏನೋ ಫಸ್ಟ್ ವೀಕೆ ಫೈನಲ್ ಎಲ್ಲ ಮಾಡಿದ್ರಲ್ಲ, ತುಂಬ ಟ್ವಿಸ್ಟ್ ಜಾಸ್ತಿ ಇದೆ.
ಓಕೆ, ಏನು ಇಷ್ಟನೇ ಆಗ್ತಿಲ್ಲ ನಿಮಗೆ?
ಅಷ್ಟೆ. ಇಷ್ಟ ಆಗ್ತಿಲ್ಲ ಅಂದರೆ ಬೇಗ ಎಲಿಮಿನೇಷನ್ನು ಅದು ಇದು ಫೈನಲ್ ಎಲ್ಲ ಬಂದ್ಬಿಡ್ತಿದೆಯಲ್ಲ, ಅದೊಂದು ಇಷ್ಟ ಇಲ್ಲ.
ಯಾರು ಎಲಿಮಿನೇಟ್ ಆಗ್ಬೋದು ಈ ವಾರ?
May be Satish or Manju Bhashini.
Okay, Manju Bhashini ಯಾಕೆ?
ಅವ್ರು ಏನೋ ನನ್ನ ನೋಡಿದೆ ಅದರ ಹಂಗೆ ಆ ಪ್ರೋಮೋದಲ್ಲಿ ನೋಡ್ಬಿಟ್ಟು ಗೊತ್ತಾಗಿದ್ದು ಅಷ್ಟೇ.
ಪ್ರೋಮೋ ನೋಡಿದ್ರಾ?
ಅವ್ರದ್ದು ಏನು ಆಟ ಎಲ್ಲ ಏನೂ ಇಲ್ವಲ್ಲ, ಸೊ ಅದಕ್ಕೆ.
ಓಕೆ, ನಿಮ್ಮ ಒಪಿನಿಯನ್ ಬಿಗ್ ಬಾಸ್ ಬಗ್ಗೆ?
ಚೆನ್ನಾಗಿದೆ. ಗಿಲ್ಲಿ ಆ್ಯಂಡ್ ಕಾವ್ಯ ಇಬ್ಬರಲ್ಲಿ ಯಾರು ಗೆದ್ರು okay.
Okay.
Thank you.
Okay, thank you. Hi, ನಿಮ್ಮ ಹೆಸರು?
ಪೂಜಾ.
ಬಿಗ್ ಬಾಸ್ ನೋಡ್ತೀರಾ?
ಹಾ ಮ್ಯಾಮ್, ನೋಡ್ತೀನಿ.
ಯಾರು ತುಂಬಾ ಇಷ್ಟ?
ಕಾವ್ಯ.
ಯಾಕಿಷ್ಟ?
ಒಂಥರ ಇಷ್ಟ.
ಯಾರು ಇಷ್ಟ ಇಲ್ಲ?
ಇವ್ರು ಯಾರು? ಸುಧೀರ್.
ಸತೀಶ.
ಸುಧೀರ್, ಕಾಕ್ರೋಚ್ ಸುಧೀರ್.
ಕಾಕ್ರೋಚ್ ಸುಧೀರಾ?
ಹಾ.
ಓ, ಓಕೆ. ಹುಡುಗರಲ್ಲಿ ಯಾರು ಇಷ್ಟ?
ಧ್ರುವನ್.
ಧ್ರುವಂತ್ ಇಷ್ಟ. ಯಾಕೆ ಇಷ್ಟ?
ನೋಡಕ್ ಚೆನ್ನಾಗಿದ್ದಾರೆ, ಸೊ ಅದಕ್ಕೆ ಇಷ್ಟ.
ಏನ್ ತುಂಬಾ ಇಷ್ಟ ಆಗ್ತಿದೆ ಓವರ್ ಆಲ್ ಬಿಗ್ ಬಾಸ್ ಅಲ್ಲಿ ಇವಾಗ?
ಈಗ ಚೇಂಜಸ್ ನಡೀತಿದೆ, ಸೊ ಏನು ಇಷ್ಟ ಆಗ್ತಾ ಇಲ್ಲ.
ಏನ್ ಇಷ್ಟ ಆಗ್ತಿಲ್ವಾ? ಎಕ್ಸ್ಪೆಕ್ಟೆಡ್ the unexpected ಏನು?
ಇಷ್ಟ ಆಗಿಲ್ಲ ಅಂದಲ್ಲ, ಮತ್ತೆ ಯಾಕೆ ನೋಡ್ತೀಯ ಅಂತ ಕೇಳಿ.
ಅದೇ ಅದ್ರಲ್ಲಿ ಎಕ್ಸ್ಪೆಕ್ಟ್ the unexpected ಅಂತಿದ್ದಲ್ಲ, ಅದಕ್ಕೆ ಇಷ್ಟನಾ?
ಹಾ, ಅದು ಇಂಟ್ರೆಸ್ಟಿಂಗ್ ಇದೆ ಮ್ಯಾಮ್.
ಈ ವೀಕಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು?
ಯಾರು ಗ್ರ್ಯಾಂಡ್ ಯಾರು ಆಗಲ್ಲ.
ಸ್ಪಂದನ ಆಗ್ಬೋದು ಮ್ಯಾಮ್.
ಸ್ಪಂದನ ಫೈನಲ್ಸ್.
ಫೈನಲಿಸ್ಟ್ ಅಲ್ಲ.
ಸ್ಪಂದನ ಆಗ್ಬೋದು. ಯಾಕೆ ಆಗ್ಬೋದು ಸ್ಪಂದನ?
ಅವರು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಗೇಮ್ ಆಡ್ತಿಲ್ಲ, ಸೊ ಸೈಲೆಂಟ್ ಆಗಿದ್ದಾರೆ, ಹೌದು.
ಸೈಲೆಂಟ್ ಆಗಿದ್ದಾರೆ. Okay, thank you. Hi ma'am, ನಿಮ್ಮ ಹೆಸರು?
ಪವಿತ್ರ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಯಾರು ತುಂಬಾ ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ, ಕಾವ್ಯ.
ಗಿಲ್ಲಿ, ಕಾವ್ಯ ಇಷ್ಟ. ಯಾರು ಇಷ್ಟ ಇಲ್ಲ?
ಇಷ್ಟ ಇಲ್ಲ ಅಶ್ವಿನಿ.
ಯಾಕೆ?
ಅವ್ಳು ತುಂಬಾ over ಆಗಿ ಮಾತಾಡ್ತಾಳೆ, ಅದು ಸರಿ ಅನ್ಸೋದಿಲ್ಲ.
Like toxic
ಓಕೆ, ಹೆಂಗ ಅನ್ಸುತ್ತೆ ಬಿಗ್ ಬಾಸ್ ಇವಾಗ?
ಸ್ವಲ್ಪ ಫನ್ನಿನೂ ಇರ್ಬೇಕಲ್ವಾ, ಅದು ಇಲ್ಲ ಅಂತ ಅನ್ಸುತ್ತೆ ಅವಳು.
Yeah, waiting for 50 members like
Exchange ಆಗ್ತಾರೆ ಅಲ್ವಾ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ.
ಹಾ. ಓಕೆ, ಏನು ತುಂಬಾ ಇಷ್ಟ ಆಗುತ್ತೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲ.
ಸುದೀಪ್ ಅವ್ರದ್ದು ಸ್ಯಾಟರ್ಡೆ.
ವೀಕೆಂಡಾ?
ಸ್ಯಾಟರ್ಡೆ ಸಂಡೇ ವೇಟ್ ಮಾಡ್ತಾ ಇರ್ತೀನಿ.
ವೀಕ್ ಡೇಸ್ ಅಲ್ಲಿ ಇಷ್ಟ ಆಗಲ್ವಾ ಏನು?
ಲೈಕ್ ಇಷ್ಟ ಆಗುತ್ತೆ, ಗಿಲ್ಲಿ ಕಾವ್ಯ ಇರೋದಕ್ಕೆ ಒಂದ್ ಸ್ವಲ್ಪ ನೋಡ್ತಾ ಇರೋದು ಎಲ್ಲಾರು, ಇಲ್ಲಾಂದ್ರೆ ನಿಜ
ಫನ್ ಅಂದ್ರೆ ಅವ್ರದ್ದು ನ್ಯಾಚುರಲ್ ಆಗಿರುತ್ತೆ ಫನ್ಸ್, ಗಿಲ್ಲಿದು ಜಾಸ್ತಿ, ಹಂಗಾಗಿ.
ಅವರಿಬ್ಬರನ್ನ ಬಿಟ್ಟು ಬೇರೆ ಯಾರು ಇಷ್ಟ?
ಅವ್ರಿಬ್ರನ್ನ ಬಿಟ್ಟಿನ ಯಾರು ಇಷ್ಟ ಇಲ್ಲ.
ಆಲ್ಮೋಸ್ಟ್ ಆಲ್ ಎಲ್ಲ ಓಟ್ ಅವ್ರಿಗೆ ಇದೆ ಅದಕ್ಕೆ.
ಚಂದ್ರಪ್ರಭಾ.
ಚಂದ್ರಪ್ರಭಾ, ಓಕೆ. ಯಾರು ಹೋಗ್ಬೋದು ಈ ವೀಕಲ್ಲಿ?
ಈ ವೀಕಲ್ಲಿ ಸ್ಪಂದನ. ಸ್ಪಂದನ ಆದ್ರೆ ಗೇಮ್ ಏನೂ ಆಡಿಲ್ಲ, ಅದು ಫಿನಾಲಿಸ್ಟ್ ಆಗಿರೋದು.
ಹೌದು.
ಗೇಮ್ ಏನೋ ಆಡ್ದಲೇನೆ ಆಗಿರೋದಲ್ವಾ, ಸೊ ಅದು ಯೂಸ್ ಅನ್ಸೋದಿಲ್ಲ.
ಮೇ ಬಿ ಅವ್ರನ್ನ ಕಳ್ಸಲ್ಲ, ಅವ್ರನ್ನ ಬಿಟ್ಟು ಬೇರೆ ಯಾರು ಹೋಗ್ಬೋದು?
ಮೇ ಬಿ ರಾಶಿಕಾ ಮತ್ತೆ ಮಂಜು ಹೋಗ್ಬೋದು.
Okay, thank you. Hi, ನಿಮ್ಮ ಹೆಸರು?
ನಮ್ಮ ಹೆಸರು ಚೆನ್ನಪ್ಪ ಅಂತೇಳಿ ಮ್ಯಾಮ್.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ ಮ್ಯಾಮ್.
ಫಸ್ಟ್ ಡೇ ಇಂದ ಫಾಲೋ ಮಾಡ್ತಾ?
ಹಾಂ, ಫಸ್ಟಿಂದ ನೋಡ್ತಾ ಇದ್ದೀನಿ.
ಯಾರು ತುಂಬಾ ಇಷ್ಟ?
ನಮಗೆ ಮಾಳು ನಿಪನಾಳ್ ಅಂತ ಇಷ್ಟ ಮ್ಯಾಮ್. ಅದು ಬಿಟ್ಟರು ಸುಧೀರ್. ಸುಧಿ.
ಸುಧೀರ್ ತುಂಬಾ ಇಷ್ಟ.
ಅವನು ಚೆನ್ನಾಗಿ ಆಡ್ತಾನೆ.
ಇವರು ಸ್ವಲ್ಪ ಮಾಡೋ ತರನೇ ಇದಾರಲ್ಲ?
ಹಾಂ ಹಾಂ ಅವರು ನಮ್ಮ ಕಡೆಯವರಲ್ಲ, ನಾವು ಉತ್ತರ ಕರ್ನಾಟಕದವರು, ಅವರು ಕೂಡ ಹಾಗೆ.
ಓಕೆ, ಹುಡುಗಿರಲ್ಲಿ ಯಾರು ಇಷ್ಟ?
ಹಾಂ, ಹುಡುಗಿರಲ್ಲಿ ಕಾವ್ಯ ಮ್ಯಾಮ್. ಹಾಂ ಹಾಂ ಹಾಂ, ಕಾವ್ಯ ಗಿಲ್ಲಿ ಇಷ್ಟ ಮ್ಯಾಮ್.
ಕಾವ್ಯ ಇಷ್ಟ. ಗಿಲ್ಲಿ ಇಷ್ಟ?
ಅಂದರೆ ಹುಡುಗಿ ಅಂತಂದು ಬಂದರೆ ಗಿಲ್ಲಿ, ಯಾರೋ ಕಾವ್ಯ ಇಷ್ಟ ಆಗ್ತಾಳೆ.
ಓಕೆ, ಏನು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಹಾಂ, ಬಿಗ್ ಬಾಸಲ್ಲಿ ಸಂಡೇ ಸಂಡೇ ಮತ್ತು ಶನಿವಾರ ಬರ್ತಾನಲ್ಲ ಮ್ಯಾಮ್, ಅವರು ಮಾಡುವಂಥ ತಪ್ಪುಗಳನ್ನು ಸುದೀಪ್ ಹೇಳ್ತಾನಲ್ಲ, ಅದೇ ಇಷ್ಟ ಆಗುತ್ತೆ ಮ್ಯಾಮ್.
ಏನು ಇಷ್ಟ ಇಲ್ಲ?
ಏನು ಇಷ್ಟ ಇಲ್ಲ ಅಂದರೆ ಅಲ್ಲಿ ಮನಸ್ತಾಪಗಳಾಗ್ತಾವಲ್ಲ ಮ್ಯಾಮ್, ಅದೇ ಸ್ವಲ್ಪ ನೋಡೋಕೆ ಬೇಜಾರಾಗುತ್ತೆ. ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತಾರಲ್ಲ, ಅಲ್ಲೇ ಅದೇ ಸ್ವಲ್ಪ ತಪ್ಪಾಗುತ್ತೆ ಮ್ಯಾಮ್.
ಹಾಂ ಹಾಂ ಓಕೆ, ಯಾರು ನಿಮಗೆ ಇಷ್ಟ ಇಲ್ಲದೆ ಇರೋ ಕಂಟೆಸ್ಟೆಂಟ್?
ಇಷ್ಟೇ ಇಲ್ಲದೆ ಇದ್ರಂದ್ರೆ ಅಶ್ವಿನಿ ಗೌಡ ಮ್ಯಾಮ್.
ಓಕೆ,
ಹಾಂ ಮ್ಯಾಮ್, ಅದು ಬಿಟ್ಟರೆ ಮಂಜುಶ್ರೀ ಅಕ್ಕ ಅಂತ ಬರ್ತಾರೆ, ಅವರಿಬ್ಬರು ಇಷ್ಟ ಆಗಲ್ಲ ಮ್ಯಾಮ್.
ಯಾಕೆ ಇಷ್ಟ ಇಲ್ಲ?
ಅವರು ಫಿಟ್ಟಿಂಗ್ ಇಡೋ ಕೆಲಸ ಅವ್ರು ಜಾಸ್ತಿ ಆಗಿರುತ್ತೆ ಮ್ಯಾಮ್, ಅದಕ್ಕೆ ಅವರಂದ್ರೆ ಇಷ್ಟ ಆಗಲ್ಲ.
ಓಕೆ, ಯಾರು ಹೋಗ್ಬೋದು ಈ ವೀಕಲ್ಲಿ?
ಈ ವೀಕಲ್ಲಿ ಸತೀಶ್ ಅಣ್ಣ ಹೋಗ್ಬೋದು ಅನ್ಸುತ್ತೆ, ಡಾಗ್ ಸತೀಶ್ ಅವ್ರು ಹೋಗ್ಬೋದು ಅನ್ಸುತ್ತೆ.
Okay, thank you.
Thank you.
Thank you. Hi, ನಿಮ್ಮ ಹೆಸರು?
ಲೇಖನ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ.
ಯಾರು ತುಂಬ ಇಷ್ಟ ಬಿಗ್ ಬಾಸಲ್ಲಿ?
ರಕ್ಷಿತಾ.
ಯಾಕೆ ಇಷ್ಟ?
ಅವಳು ತುಂಬ ಇನ್ನೊಸೆಂಟು, ಕರೆಕ್ಟಾಗಿ ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾಳೆ.
ಯಾರು ಇಷ್ಟ ಇಲ್ಲ ನಿಮಗೆ?
ಅಶ್ವಿನಿ ಗೌಡ.
ಯಾಕೆ?
ಅವಳೇನೇ ಇದ್ಲೇನೋ ಮಧ್ಯದಲ್ಲಿ ನಂದೇ ಲಿಕ್ಲಿ ಅಂತ ಹೋಗ್ಬಿಡ್ತಾಳೆ.
ಅದಕ್ಕೆ ಇಷ್ಟ ಇಲ್ಲ.
ಅದಿಷ್ಟ.
ಹುಡುಗರಲ್ಲಿ ಯಾರು ಇಷ್ಟ?
ಹುಡುಗರಲ್ಲಿ ಧನಂಜಯ್.
ಓಕೆ, ಹುಡುಗಿರಲ್ಲಿ?
ರಕ್ಷಿತಾ.
ಹುಡುಗಿರಲ್ಲಿ ರಕ್ಷಿತಾ. ಹೆಂಗಿದೆ ಬಿಗ್ ಬಾಸ್ ಇವಾಗ?
ಚೆನ್ನಾಗಿ.
ಏನ್ ತುಂಬಾ ಇಷ್ಟ ಆಗುತ್ತೆ?
ಚೆನ್ನಾಗಿ ಆಡ್ತಾರೆ ಅಷ್ಟೆ.
Hi ma'am.
Hi.
ನಿಮ್ಮ ಹೆಸರು?
ಸೀಮಾ ಅಂತ.
ಓಕೆ, ಬಿಗ್ ಬಾಸ್ ನೋಡ್ತೀರಾ ಮ್ಯಾಮ್?
ನೋಡ್ತೀನಿ.
ಯಾರು ತುಂಬಾ ಇಷ್ಟ?
ಕಾಕ್ರೋಚ್ ಸುಧಿ ಅವರು.
ಓಕೆ, ಯಾಕೆ ಇಷ್ಟ ಮ್ಯಾಮ್?
ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇದ್ದೀನಿ.
ಓಕೆ
ನಾವಿಬ್ರು ಒಂದು ತೆಲುಗು ಮೂವಿಯಲ್ಲಿ ರೀಸೆಂಟಾಗಿ ಸಿಕ್ಕಿದ್ವಿ. ಸೊ ಇಬ್ರು ಜೊತೆಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಹೌದಾ?
ಅದೊಂದು ಅವರು ಪರ್ಸ್ನಲ್ ಆಗಿ ಲೈಕ್ ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡುವಾಗ, ಅವ್ರ ಜೊತೆಯಲ್ಲಿ ಇದ್ದಾಗ ನನಗೆ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನಿಸ್ತು. ಅದು ತುಂಬ ಕಾಮಿಡಿ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ ಎಲ್ಲರ ಜೊತೆ.
ಓಕೆ. ಹ್ಮ್ ಹ್ಮ್
ಸ್ವಲ್ಪನೂ ಆ್ಯಟಿಟ್ಯೂಡ್ ಇಲ್ಲ ಅವರಿಗೆ. ಹೊಸ ಆರ್ಟಿಸ್ಟ್ಗಳಾಗಲಿ ಯಾರ ಜೊತೆ ಆದರೂ ತುಂಬ ಸಿಂಪಲ್ ಪರ್ಸನ್.
ಹೌದು.
ಸೊ ನನಗನ್ಸುತ್ತೆ ಅವರು ಗೆಲ್ತಾರೆ ಅಂತ ಇದರಲ್ಲಿ, ಬಿಗ್ ಬಾಸಲ್ಲಿ.
ಓಕೆ
So I all the best to him.
okay, thank you. ಯಾರು ಇಷ್ಟ ಇಲ್ಲ ಮ್ಯಾಮ್ ಬಿಗ್ ಬಾಸ್ ಅಲ್ಲಿ ನಿಮಗೆ? ಅಂದ್ರೆ ಈ ತರ
ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಎಲ್ಲರೂ ಹೊಸೊಬ್ರೆ ಪಾಪ. ಅವರೊಂದು ಇದಿಟ್ಕೊಂಡು ಬಂದಿರ್ತಾರೆ, ಆಸೆ ಇಟ್ಕೊಂಡು ಬಂದಿರ್ತಾರೆ ಗೆಲ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ಏನಿಲ್ಲ, ಎಲ್ಲರೂ ಚೆನ್ನಾಗೇ ಆಡ್ತಾ ಇದ್ದಾರೆ. ಅದರಲ್ಲಿ ಸುದಿ ಅವರಿಗೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ವಿ ಗೆಲ್ತಾರೆ ಅಂತ.
ನೀವು ಓಕೆ, ಈ ವೀಕಲ್ಲಿ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ ಮ್ಯಾಮ್ ನಿಮಗೆ?
ಈ ವೀಕ್ ಅಲ್ಲ, ಅವರು ಮ್ಯಾಂಗ್ಳೂರ್ ಹುಡುಗಿ ಇದಾರಲ್ಲ, ಅವ್ರ ರಕ್ಷಿತಾ, ಹಾ.
ರಕ್ಷಿತಾ. ಓಕೆ.
ಸ್ವಲ್ಪ ಕನ್ನಡ ತುಂಬಾ ಪ್ರಾಬ್ಲಮ್ ಇದೆ ಅವ್ರಿಗೆ ಮಾತಾಡಕ್ಕೆ. ಸೊ ನನಗನ್ಸುತ್ತೆ ಅಂತ ಕಾಂಟೆಸ್ಟೆಂಟ್ಸ್ಗೆಲ್ಲ ತಗೊಳ್ಳೋದು ಸರಿ ಹೋಗಲ್ಲ.
ಅಂದ್ರೆ ತುಂಬಾ ಜನ ಅದನ್ನೇ ಇಷ್ಟಪಡ್ತಾರಲ್ಲ.
ಇಷ್ಟಪಡ್ತಾರೆ, ಆದ್ರೆ ಲ್ಯಾಂಗ್ವೇಜೇ ಬರ್ಲಿಲ್ಲ ಅಂದ್ರೆ ನೀವು ಹೆಂಗೆ ಅವ್ರನ್ನ ಅರ್ಥ ಮಾಡ್ಕೋತೀರಾ ಅಲ್ವಾ? ಅದು ತುಂಬಾ ಇಂಪಾರ್ಟೆಂಟ್. ಲ್ಯಾಂಗ್ವೇಜ್ ಬರಬೇಕು, ಅಟ್ಲೀಸ್ಟ್ ಒಂದು 40-50% ಆದ್ರೂ ಬರಬೇಕು. ಅವರು ತುಂಬಾ ಕಷ್ಟ ಪಡ್ತಾರೆ ಮಾತಾಡೋಕ್ಕೆ.
ಹೌದು.
ಸೊ ಹಾಗಾಗಿ ನನಗನ್ಸುತ್ತೆ ಹೋಗ್ಬೋದು ಅಂತ.
ರಕ್ಷಿತಾ ಹೋಗ್ಬೋದು. Okay ma'am, thank you so much. Hi, ನಿಮ್ಮ ಹೆಸರು?
ಸಾತ್ವಿಕ್.
ಬಿಗ್ ಬಾಸ್ ನೋಡ್ತೀರಾ? ಯಾರು ತುಂಬಾ ಇಷ್ಟ ಬಿಗ್ ಬಾಸ್ ಅಲ್ಲಿ?
ಈ ನನಗೆ ಅಭಿಷೇಕ್.
ಹಾ, ಈ ಸೀಸನ್ ಅಲ್ಲಿ. ಯಾಕೆ ಇಷ್ಟ?
ಅವ್ನು ಚೆನ್ನಾಗಿ ರೆಸ್ಪಾನ್ಸಿಬಿಲಿಟಿ ತಗೊಂತಾನೆ, ಚೆನ್ನಾಗಿ ಮಾಡ್ತಾನೆ.
ಓಕೆ, ಹುಡುಗಿರಲ್ಲಿ?
ಹುಡುಗಿರಲ್ಲಿ ಯಾರು ಇಲ್ಲ.
ಯಾರಲ್ವಾ? ಯಾಕೆ?
ನನಗೆ ಯಾಕೋ ಈ ಸೀಸನ್ ಇಷ್ಟ. ಹುಡುಗಿರ್ ಕಂಟೆಸ್ಟೆಂಟ್ ಯಾರು ಅಷ್ಟೊಂದು ಟಫಾಗಿ ಕಾಣಿಸ್ತಿಲ್ಲ.
ಓಕೆ, ಏನು ಇಷ್ಟ ಆಗ್ತಿದೆ ಬಿಗ್ ಬಾಸ್ ಅಲ್ಲಿ ಈ ಸತಿ ಬಿಗ್ ಬಾಸ್ ಅಲ್ಲಿ?
ಈ ಸತಿ ಲೈಕ್ ಡಿಫ್ರೆಂಟ್ ಸೀಸನ್ ಥರ ಇದೆ. ಎಲ್ಲ ರಿಪ್ಲೇಸ್ಮೆಂಟ್ ಅಂತ ಅಂದ್ಬಿಟ್ಟೆಲ್ಲ ಮಾತಾಡ್ತಿದ್ದಾರೆ. ನೋಡ್ಬೇಕು ಏನು.
ಏನ್ ಇಷ್ಟ ಇಲ್ಲ?
ಅದು ಜಂಟಿ ಮಾಡಿದ್ರಲ್ಲ, ಸೊ that ಒಬ್ರಿಗೊಬ್ರು ಎಕ್ಸ್ಪೋನೆನ್ಷಿಯಲ್ ಆಗಲಿಲ್ಲ. ಅದೊಂದು ಡಿಸ್ಅಡ್ವಾಂಟೇಜ್ ಅನ್ನಿಸ್ತು ಇಷ್ಟು ದಿನ.
ಓಕೆ, ಯಾರು ಹೋಗ್ಬೋದು ಈ ವೀಕಲ್ಲಿ?
ಈ ವೀಕಲ್ಲಿ I think ಸ್ಪಂದನ.
ಸ್ಪಂದನ ಯಾಕೆ?
ಅವ್ರು ಅಷ್ಟೊಂದು ಟಫ್ ಕಂಟೆಸ್ಟೆಂಟ್ ಅಲ್ಲ, ಟಾಸ್ಕ್ಸ್ ಎಲ್ಲ ಏನು ಮಾಡ್ತಿಲ್ಲ, ಎಂಟರ್ಟೈನ್ಮೆಂಟ್ ಏನು ಮಾಡ್ತಿಲ್ಲ.
Silent ಆಗಿ. Okay, thank you. Hi, ನಿಮ್ಮ ಹೆಸರು?
ಶಿವ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ತುಂಬಾ ಇಷ್ಟ?
ಗಿಲ್ಲಿ.
ಯಾರು ಇಷ್ಟ ಇಲ್ಲ?
ಅಶ್ವಿನಿ ಗೌಡ.
ಯಾಕೆ?
ಅವ್ರು ಬರೀ ಕಿರ್ಚುತ್ತಾನೆ ಇರ್ತಾರಲ್ಲಿ.
ಯಾರು ಈ ವೀಕಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು?
ಅವರು ಜಾನ್ವಿ.
ಜಾಹ್ನವಿ. ಯಾರು ಹೋಗ್ಬೇಕು ನಿಮ್ಗೆ?
ಯಾರು ಹೋಗ್ಬೇಕಾ? ಜಾನ್ವಿ.
ಜಾಹ್ನವಿನೇ ಹೋಗ್ಬೇಕಾ? ಏನ್ ತುಂಬಾ ಇಷ್ಟ ಆಗುತ್ತೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿನ ಬಿಟ್ಟು ಬೇರೆ?
ಏನಿಲ್ಲ.
ಓವರ್ ಆಲ್ ಬಿಗ್ ಬಾಸ್ ಅಲ್ಲಿ.
ಗಿಲ್ಲಿ, ಕಾವ್ಯ.
ಅಷ್ಟೇ. ಇಷ್ಟ ಆಗದೆ ಇರೋಂಥದ್ದು ಏನೂ ಇಲ್ವಾ?
ಇಲ್ಲ.
Okay, thank you. Hi ma'am, ನಿಮ್ಮ ಹೆಸರು?
ಪವಿತ್ರ.
ಹಾಂ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ತುಂಬಾ ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಮ್ಗೆ ಇವರು ಕಾವ್ಯ ಇದಾರಲ್ಲ, ಅವ್ರಿಷ್ಟ.
ಹುಡುಗರಲ್ಲಿ?
ಹುಡುಗರಲ್ಲಿ ಗಿಲ್ಲಿ.
ಗಿಲ್ಲಿ ತುಂಬಾ ಇಷ್ಟ. ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಯಾರು ಇಷ್ಟ ಆಗಲ್ಲ ಅಂತ ಏನೂ ಇಲ್ಲ, ಜಸ್ಟ್ ಇಷ್ಟ ಆಗಿರೋದು ಗಿಲ್ಲಿ ಜಾಸ್ತಿ.
ಓಕೆ, ಯಾರು ಹೋಗ್ಬೋದು ಈ ವಾರ?
ಈ ವಾರ ಇವರು ಮೋಸ್ಟ್ಲಿ ಜಾಹ್ನವಿ ಅನ್ಕೊಂತೀನಿ.
ಹೆಂಗನ್ಸುತ್ತೆ ಬಿಗ್ ಬಾಸ್ ಲಾಸ್ಟ್ ಇದ್ದಿದ್ದಕ್ಕೂ ಅಥವಾ ಇವಾಗ ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಏನ್ ಚೇಂಜ್ ಮಾಡ್ಬೋದು ಅನ್ಸುತ್ತೆ ನಿಮ್ಗೆ?
ಚೇಂಜ್ ಅಂತ ಏನಿಲ್ಲ, ಬಟ್ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ, ಗೇಮ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ.
ಓಕೆ, ಓಕೆ, ಅಷ್ಟೇ ma'am, thank you.
Thank you.
Hi ma'am.
Hi.
ನಿಮ್ಮ ಹೆಸರು?
ಐಶ್ವರ್ಯ ಅಂತ.
ಬಿಗ್ ಬಾಸ್ ಕಂಟಿನ್ಯೂಸ್ ಆಗಿ ನೋಡ್ತೀರಾ?
ನೋಡ್ತೀನಿ.
ಯಾರು ತುಂಬಾ ಇಷ್ಟ?
ಗಿಲ್ಲಿ ಇಷ್ಟ ನಂಗೆ.
ಯಾರು ಇಷ್ಟ ಇಲ್ಲ?
ಯಾರು ಇಷ್ಟ ಇಲ್ಲ ಅಂದ್ರೆ ಅಶ್ವಿನಿ ಇಷ್ಟ ಇಲ್ಲ.
ಯಾಕೆ?
ತುಂಬಾ ರೂಡ್ ಆಗಿ ಬಿಹೇವ್ ಮಾಡ್ತಾರೆ ಅದಕ್ಕೆ.
ಓಕೆ, ಹುಡುಗಿರಲ್ಲಿ ಯಾರು ಇಷ್ಟ?
ಹುಡುಗಿರಲ್ಲಿ ಕಾವ್ಯ ಇಷ್ಟ, ಅವರಿಬ್ರದ್ದು ಪೇರ್ ಇಷ್ಟ.
ಹಾ ಹಾ, ಜಂಟಿಯಾಗಿದ್ರಲ್ಲ ಅದರಿಂದ ಇಷ್ಟ ನಿಮ್ಗೆ.
ಹೌದು.
ಈ ವೀಕಲ್ಲಿ ಯಾರು ಹೋಗ್ಬೋದು?
ಈ ವೀಕಲ್ಲಿ ನನಗ ಅನ್ನಿಸ್ದಂಗೆ ಅವರು ಸತೀಶ್ ಹೋಗ್ಬೋದು. ಸತೀಶ್ ಮತ್ತೆ ಚಂದ್ರಯ್ಯ. ಚಂದ್ರಯ್ಯ ಅವ್ರು, ಚಂದ್ರಯ್ಯ ಅಲ್ಲ, ಚಂದ್ರಪ್ರಭಾ ಅವ್ರು ಓಕೆ, ಬಟ್ ಸತೀಶ್ ಹೋಗ್ಬೋದು ಅನ್ಸುತ್ತೆ ನನಗೆ.
ಏನ್ ಇಷ್ಟ ಆಗ್ತಿದೆ ಬಿಗ್ ಬಾಸ್ ಅಲ್ಲಿ?
ಟಾಸ್ಕ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಆಕ್ಚುಲಿ ಎಂಟರ್ಟೈನ್ಮೆಂಟ್ ವೈಸ್ ಅಲ್ಲಿ ಎಲ್ಲ ಚೆನ್ನಾಗಿದೆ. ಬಟ್ ಅದೇ ಸ್ವಲ್ಪ ಜಗಳ ಕಡಿಮೆ ಆದ್ರೆ, ಕಡಿಮೆ ಆಗಕ್ ಚಾನ್ಸೇ ಇಲ್ಲ ಬಿಗ್ ಬಾಸ್ ಅಲ್ಲಿ, ಜಗಳ ಇದ್ರನ್ನ ನೋಡೋದಕ್ಕೆ ಸಾಧ್ಯ. ಬಟ್ ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಂಪೇರ್ ಟು ಲಾಸ್ಟ್ ಸೀಸನ್ ಆದ್ರೂ, ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದ್ರೆ ಇದೇನು ಅಷ್ಟು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಬೋರ್ ಅನಿಸ್ತಿತ್ತು.
ಬೋರ್ ಆಯ್ತಾ?
ಇವಾಗ ಸ್ವಲ್ಪ ಈ ಲಾಸ್ಟ್ ವೀಕ್ ಇಂದ ಚೆನ್ನಾಗಿದೆ.
Okay, Thank you.
Thank you.